Audio Jungle. Audio Jungle.
Saligrama taluk ಆಡಳಿತದಿಂದ ಭಗೀರಥ ಜಯಂತಿ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ನರಗುಂದ ಚಾಲನೆ. ಭಗೀರಥ ಮಹರ್ಷಿ ಅವರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಳ್ಳಬೇಕು ಎಂದು ಉಪ್ಪಾರರ ಸಮಾಜದ ತಾಲೂಕು ಅಧ್ಯಕ್ಷ ಕಾಟ್ನಾಳ್ ಮಹಾದೇವ್ ತಿಳಿಸಿದರು. ಸರ್ಕಾರದ ಸೌಲಭ್ಯ ಪಡೆದು ಸಮಾಜ ಅಭಿವೃದ್ಧಿಯಾಗಲಿ ಎಂದು ಬೇರಿಯ ತಮ್ಮಯ್ಯ ತಿಳಿಸಿದರು. ತಾಲೂಕು ಆಡಳಿತದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸಾಲಿಗ್ರಾಮ ತಾಲೂಕು ಆಡಳಿತದಿಂದ ತಾಲೂಕು ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮ. ಸಮಾಜದ ಅಭಿವೃದ್ಧಿಗೆ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವಂತೆ ಕೆಟಿ ಮೋಹನ್ ಕುಮಾರ್ ತಿಳಿಸಿದರು. ಸಂಘ ಮತ್ತಷ್ಟು ಬಲಿಷ್ಠವಾಗಲಿ ಎಂದು ಸ್ಟುಡಿಯೋ ನಾಗಣ್ಣ ತಿಳಿಸಿದರು.
ಯಾಕಂದ್ರೆ ನನಗೂ ಏನೋ ಅದ್ರ ಬಗ್ಗೆ ಐಡಿಯಾ ಇದ್ದಿಲ್ಲ. ನಾನು ನಿಮ್ಗೆ ಮೊನ್ನೆ ಹೇಳಿದೆ, ಯಾಕಂದ್ರೆ ಒಂದೊಂದು ಜಯಂತಿಯಲ್ಲಿ ಒಂದೊಂದು ವಿಷಯನ ತಿಳ್ಕೊಂಡು ಹೋಗ್ತವೆ. ಅದೇ ಥರ ಆದಿಶಂಕರಾಚಾರ್ಯರು ಏನು ನಮ್ಮ
ಇರ್ತಾನೆ. ಯಾವುದೇ ರೀತಿಯಾದಂತ ಅವನಿಗೆ ಯಾರು ಎದುರೇ ಇರಲ್ಲ, ಆ ರೀತಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಆದ್ರೆ ಒಂದೇ ಒಂದು ಕೊರತೆ ಅಂದ್ರೆ ಅವನಿಗೆ ಮಕ್ಕಳಿರಲ್ಲ. ಸಗರ ಚಕ್ರವರ್ತಿಗೆ ಇಬ್ರು ಹೆಂಡತಿರ್ತಾರೆ, ಒಬ್ಳು ಕೇಸುಮತಿ, ಇನ್ನೊಬ್ಳು ಸುಮತಿ ಅಂತ ಇಬ್ರು ಹೆಂಡತಿರ್ತಾರೆ. ಅವನಿಗೆ ಒಂದೇ ದುಃಖ, ನನ್ನ ವಂಶನ.